ಹಾ,
ಅವ್ರು ಇಲ್ಲಿ ಬಂದೇ ಬರ್ತಾರೆ.
ಬರ್ಲಿ
ನೀನ್ ಹಿಂದೆಯಿಂದ ಹೋಗಿ ಮೊಣಕಾಲ್ ಮುರಿಯಂಗ್ ಹೊಡೆದ್ಬಿಡು. ಸತ್ರು ಬಿಡ್ಬೇಡ ನನ್ ಮಗನ್ನ.
ಬರ್ಲಿ. ಮೊದಲೇ ಸೂಕ್ಷ್ಮದ ಕಾಲ ಅಂದ್ರೆ ಕೇಳಲ್ಲ ಅವಳು. ಇವತ್ತೊಂದ್ ಗತಿ ಕಾಣಿಸೇ ಕಾಣಿಸ್ತೀನಿ ಅವಳಿಗೆ. ಬರ್ಲಿ ಕಂದ.
ಲೇ, ಆ ನನ್ ಮಗ ಏನ ತಿರುಗ್ ಬಿದ್ರೆ ಸಾಯಿಸ್ಬಿಡು,
ಹ ಹ
ಹೆದರ್ಕೋಬೇಡ, ನಾನವನೇ.
ಹ ಹ
ನೀನೇನಾರ ಜೈಲ್ಗೆ ಹೋದ್ರೆ ನಾನ್ ಬಿಡ್ಸ್ಕೊ ಬರ್ತೀನಿ.
ಹ ಹ ಲೋ ತಿಮ್ಮ, ಉಗ್ರ ಹೋಗೋದ್ಕೆ ಕೊಡ್ಲಿ ತಗೊಂಡ್ರು ಒಂದೊಂದ್ಕೆ ಅಕ್ಕೂರ್ ಪೊಲೀಸ್ ಸ್ಟೇಷನ್ ಯಾಕಲ್ಲ. ಬರ್ಲಿ ಕಂದ, ಇವತ್ತು ಇಲ್ಲೇ ಸರಿ ಮಾಡ್ತೀನಿ ಅವಳ. ನೋಡ್ಲಾ
ಲೇ, ಅಲ್ಲಿ ನೋಡ್ಲಾ, ಅಲ್ಲಿ ನೋಡೋ ಕುಂಡನ್ ಮನೆ ಕಣ್ಬಿಟ್ಟು
ಎಲ್ಲ ಕಾಣ್ತವ್ರ ಕಂಡ್ಲ, ಕಾಣ್ತವ್ರೆ.
ಹೆಂಗ್ ಬರ್ತಾವ್ರೆ ಗೋಪಿನು ನೀನ್ ಹೆಂಡ್ರ ಲಲ್ಲುನುವೆ.
ಬರ್ಲಿ ಬರ್ಲಿ
ನೋಡ್ಲ, ಕೈ ಕೈ ಹಿಡ್ಕೊಂಡು ಹೆಂಗ್ ನಲ್ದಾಡ್ಕೊ ಬರ್ತಾವ್ರೆ.
ಬರ್ಲಿ ಇರ್ಲ,
ಬಾಲ ಇತ್ತಾಗೆ ಬರ್ಲಿ
ಬರ್ಲಿ ಇರ್ಲ, ಕೆಡ್ಬಿಟ್ಟಿಯ ಕೆಡ್ಬಿಟ್ಟಿ ಕೆಡ್ಬಿಟ್ಟಿ ಇರ್ಲ ಬಲ ಅಲ್ಲೋ ನೀ ಏನ್ ಇರ್ಲ, ಬರ್ಲಿ ಇರ್ಲ.
ಬಾಲ.
ಲಲ್ಲು, ಸ್ವಲ್ಪ ನಿಲ್ಲು, ಇಲ್ಲಿಗೆ ಯಾರು ಬರಲ್ಲ.
ಹಾ ಲೋ, ಯಾವಾಗ ನೋಡಿದ್ರು ಬರೀ ಅವಸರನೇ ಕಣ್ಲ. ಆ ಸರಿ, ಆ ಸರ್ಕಲ್ ಅಲ್ಲಿ ಹಾಲಿಂದ ಐಸ್ ಕಂಡಿ ತಗೊಂಡಲ್ಲ, ಕೊಡಿಲ್ಲ ನನ್ಗೆ.
ಲಲ್ಲು, ಇಗ್ಲೂರಲ್ಲಿ ತಗೊಂಡು ಇಸ್ಕೊಂಡೆ, ಇನ್ನು ಇರುತ್ತೇನ? ಅದು ಕಾರ್ಗಿ ಕಾರ್ಗಿ ನೀರಾಗಿ ಹರಿದೋಗಿರ್ತಲ್ಲೋ. ಬರೀ ಕಡ್ಡಿ ಕಡ್ಡಿ ಮಾತ್ರ ಅದು ತಗೊಳ್ಳಲ್ಲ.
ಕಡ್ಡಿ ಹಿಡ್ಕೊ, ನಾನೇನ್ಲ ಮಾಡ್ಲಿ? ಬೇಕಾ ನೀನೇ ಇಟ್ಕೋ. ಹಬ್ಬ, ನಾ ಅರಿತಿರುವೆ ನಿನ್ನ ಮನಸ್ಸು, ನಾ ಕಾಣುತ್ತಿರುವೆ ನಿನ್ನ ಬಗೆ ಬಗೆ ವಿಧ ವಿಧದ ಕನಸು.
ಲಲ್ಲು, ಮನ್ಸು ಒಂದ್ ರೀತಿ ಐಸ್ಕೊಂಡೆ ಇದ್ದಂಗೆ, ಅದು ಕರಗಿ ನೀರಾಗುವಷ್ಟರಲ್ಲಿ ಸುಖನ ಅನುಭವಿಸ್ಬಿಡ್ಬೇಕು ಚಿನ್ನ.
ಯಾರ್ ನೀನು ಸುಖ ಅನುಭವಿಸದ? ನೀನ್ ನೋಡಿದ್ರೆ ನಂಗೆ ಕಾಣಿಸೋದಿಲ್ವಲ್ಲ ನನಗೆ.
ಲಲ್ಲು, ಅಲ್ಲಿ ನೋಡು, ಎರಡು ಬಂಡೆಗಳ ಮಧ್ಯೆ ಬೆಳೆದಿದೆ ಸೋಪಾನದಂತ ಹುಲ್ಲು.
ಎಲ್ಲಿ ಏನಿದೆ? ಹುಲ್ಲು?
ಅಲ್ಲೇ ಶುರು ಮಾಡುವ ಸಂಡೆ ಪೆಸಲ್ಲು.
ಒಡೆ ಅಣ್ಣ ಒಡೆ, ನನ್ ಮಗನ್ ಮತ್ತೆ ಬೇಡ ಕಾಲ.
ನನ್ನ ಮಗನೇ ಅತ್ತೆಗೊಂದ್ ಕಾಲ ಅಂದ್ರೆ ಸೊಸೆಗೊಂದ್ ಕಾಲ. ಹೆಂಗೈತ್ಲ ಸಂಡೇ ಸ್ಪೆಷಲ್ ನನ್ ಮಗನ, ಸಂಡೇ ಸ್ಪೆಷಲ್.
ಅಯ್ಯಪ್ಪ,
ಒಡೆಯಣ್ಣ.
ಒಡಿಲ ಕೈ ಸಂತೋಷ ನಂಗೆ ಆಡ್ತಾವನೆ.
ಹೋಯ್ತಲ್ಲ ಹೋಯ್ತಲ್ಲ ನನ್ ಮೇಲೆ.
ಲೇ
ಮಾಡುದುಣ್ಣ ಮಾರ ನಿನಗೆ.
ಲೇ ಗೋಪಿ, ನಿನಗೆ ಎಷ್ಟು ಸಲ ಹೋಗಿ ಹೇಳಿದೀನಿ, ಈ ಗಂಡು ಸವಸ ಬೇಡ ಬೇಡ ಅಂತ.
ಈ ಚೆನ್ನ ಎಂತವ್ರು ಅಂತ ಗೊತ್ತಿಲ್ಲ. ಒಳ್ಳೆಯವ್ರಿಗೆ ಬೆಣ್ಣೆ, ಕೆಟ್ಟವ್ರಿಗೆ ಸೀಮೆ ಎಣ್ಣೆ.
ಅಯ್ಯೋ
ಬೆಂಕಿ ಸುಟ್ಟಿದೆ ನನ್ನ ಮಗನೇ.
ಏನಮ್ಮ ಸರ್ಕಾರಿ ಸಂಬಳ ತಿನ್ನೋ ಸಾಧ್ವೆ, ಗೌರ್ಮೆಂಟ್ ಗರ್ತೆ. ನಿನಗೆ ಎರಡ್ ಸಲ ಹೇಳ್ದೆ ಇವನ್ ಸಂಘ ಬೇಡ ಬೇಡ ಅಂತ.
ಸಬಾಸ್.
ಗಂಡನೇ ದೇವ್ರು, ಮನೆ ದೇವಾಲಯ ಅಂತ ನನ್ನ ಮಾತೆಲ್ಲಿ ಕೇಳ್ತೀಯ? ಹಾಕೋ ಚೆನ್ನ ಏಳು.
ಚೆನ್ನಣ್ಣ, ನನ್ನ ಮಾತ್ರ ಹೊಡಿಬೇಡ ಕಣ, ನಿನ್ ತಮ್ಮ ಅಂತೀರ.
ಅಲ್ಕ ನನ್ನ ಮಗನ, ನನ್ನ ಹೆಂಡ್ತಿಗೆ ಹೊಡೆದ್ರೆ ನಿನಗೇನ ಕಷ್ಟ?
ಅಣ್ಣ, ಮಗನಿಗೆ ಚಂದಾಗಿ ನೋವು ಆಗ್ತಾ ಇರ್ಬೇಕು.
ಅಲ್ಲ ನನ್ನ ಮಗನೇ, ಲೇಲೆಲ್ಲ ಮರ್ಗಿ ನಿನ್ನ ಅಲ್ಲ.
ಏಯ್ ನಿಲ್ಲಿಸ್ಲಾ ಸಾಕು. ಅವಳೆಲ್ಲ ಮಾಡೋನು ಕೈಲಾಗೋದ್ ಗಂಡ ಕೈಲಾಸ ಕಂಡ ಅಂದಂಗೆ ಎಂಟಷ್ಟು ಸೂತನ ಇರೋನು ಎಂತಿನ ಮನೇಲೆ ಕೂರ್ಸಿ ತಂದಾಕ್ಬೇಕಾಯ್ತು. ಕೇಳಿ ನನ್ ಮಗನ.
ಅಯ್ಯಪ್ಪ, ಇದೇನಪ್ಪ ನಮ್ಗೆ ರಿವರ್ಸ್ ಗೇರ್ ಹೊಡಿತಾ ಇದ್ದಲ್ಲಪ್ಪ.
ಏ ನಾನು ಕಂಡದ್ದ ಕಂಡಂಗೆ ಹೇಳೋನು. ನನ್ನ ಸುತ್ತಿಗೆ ಯಾರು ಬಂದ್ರೆ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಾಗ್ತಿಲ್ಲ. ಏನಂತೀಯ ನನ್ನ ಲಲ್ಲು ರಾಣಿ?
ಹೌದು ನನ್ನ ತಿಮ್ರಸ.
ನನ್ನ ಲಲ್ಲು ರಾಣಿ.
ಅಯ್ಯೋ ಲಾಂಡ್ರಿನ ಮಾಡ್ಬಿಟ್ಟಿಯಲ್ಲ ನನಗೆ ಮೋಸ. ಅಯ್ಯೋ ದೇವ್ರೇ, ಇನ್ಯಾವ ಕಣ್ಣಿಂದ ನೋಡಲ್ಲಪ್ಪ ಶಿವನೇ. ಲೇ
ಏ ಲಲ್ಲು, ಈ ರೀತಿ ಮೋಸ ಮಾಡ್ಬೇಡ ಕಣೆ ಎಲ್ಲೋ.
ಏನ್ಲ? ಅಯ್ಯೋ, ನೀನಾದಲ್ಲೋ ವೀಕ್ ಆದ ಶೆಲ್ಲು.
ಅಯ್ಯೋ ಶಿವನೇ, ದೂರ ಬೆಟ್ಟ ನುಣ್ಗೆ ಮನೆ ಮುಂದೆಲ್ಲ ಬೆಳಗ್ಗೆ ಅಂದಂಗೆ. ಮೊದ್ಲೇ ಸೂಕ್ಷ್ಮ ಕಾಲ ಅಂದ್ರೆ ಕೇಳಲ್ಲ ಇವನು ಗೊಬ್ಬೆ. ಲೋ, ಈ ಅಲ್ಕ ನನ್ನ ಮಗನ್ ಮಾತು ಕಟ್ಕೊಂಡು ನಿನಗೆ ದನ ಬಡ್ದಂಗ್ ಬಡ್ದ್ಬಿಟ್ನಲ್ಲ ಲೋ.
ಹಾಡ ನನಗ್ ಬಡದ್ರು ಪರವಾಗಿಲ್ಲ, ನಿನ್ ಒಳ್ಳೇದಾಗ್ಲಿವಲ್ಲ.
ಲೋ, ಬೊಗಳೋ ನಾಯಿನ ಬಡ್ದು ಕಚ್ಚೋ ನಾಯಿನ ಕಟ್ಕೊಂಡ್ ಹಂಗಾಯ್ತಲ್ಲ ನನ್ ಬಾಳು. ಇಂಥ ನನ್ನ ಮಗ ಮೋಸ್ಕಾರ ಅಂತ ನನಗೆ ಗೊತ್ತಿದ್ರ ನಡ್ಲ. ಲೋ ಗೋಪಿ, ಆಸ್ಪತ್ರೆಗೆ ಹೋಗುವ, ಇಡ್ಕಲ ಈ ದೊಣ್ಣಿಯ.
ಬೇಡ, ನಿನ್ ದೊಣ್ಣ ಸವಾಸ ಮಾತ್ರ ಬೇಡ ಕಾರಣ.
ಆ? ಆ?
ದೊಣ್ಣೆ ಹೊಡೆದು ಅದೇ ತರ ಮಂತ್ರಿ ನಂತರ ಹಂಗಾಯ್ತು ಕಾರಣ. ನಿನ್ ದೊಣ್ಣೆ ಸವಾಸ ಮಾತ್ರ ಬೇಡ ಕಾರಣ. ಈ ತಿಮ್ಮ ಇಂಥ ಕೆಟ್ಟ ಮಗ ಅಂತ ಗೊತ್ತಿರಲಿಲ್ಲ.
ಲೋ, ಗಿಳಿ ಸಾಕೆ ಗಿಡಗಳ ಕೈ ಕೊಟ್ಟಂಗಾಯ್ತಲ್ಲ ನನ್ ಬಾಳು. ಲೇ ನಾನ್ರೆ.
ಲಾಂಡ್ರಿ ಗೀಂಡ್ರಿ ಅಂದ್ರೆ ದಾಟಿಸ್ಬೇಕಾಯ್ತು ನಮ್ಮೂರ್ ಬೌಂಡ್ರಿ.
ಲೋ ಗೋಪಿ, ಯಾಕೋ ನಾವು ಎದ್ಗಳಿಗೆ ಚೆನ್ನಾಗಿಲ್ಲ ಅನ್ಸುತ್ತೆ ಕನ್ಲ. ಯಾಕೋ ಬೌಂಡ್ರಿ ಗಿೌಂಡ್ರಿ ಅಂತಾನೆ ಕನ್ಲ. ಇನ್ನೊಂದಿನ ನೋಡ್ಕಮ್ಮ, ಬಲ ಹೋಗಮ್ಮ.
ನಡೆಯೋಣ ನಡ.
ಬಲ.
ಹಬ್ಬ ಅಂತೂ ಈಗ ಗೊತ್ತಾಯ್ತಾ ನೀನೇ ನಿಜವಾದ ಹೀರೋ ಅಂತ.
ಈ ಹೀರೋನ ಬಿಟ್ಟು ಆ ಜೀರೋನ ಕಟ್ಕೊಂಡಿದೀಯಲ್ಲ, ನಾನ್ ಯಾರು?
ಏನ್ ಮಾಡೋದು? ಯಾರು?
ಮೊದಲೇ ರಾಜಕಾರಣಿ ವ್ಯಕ್ತಿ, ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ.
ಅಬ್ಬಬ್ಬಾ. ಹಾಗಾದ್ರೆ ಇನ್ಮೇ ಬತ್ತವನೇ ಕಡ್ಲ ನಾನು ಎಲ್ ಆ?
ಲೇಲೆಲ್ಲೋ.
ಮತ್ತೆ ಬಂದೆ.
ಲೇಲೆಲ್ಲೋ.
ಏನ್ಲ?
ಲೇಲೆಲ್ಲೋ.
ಏನ್ಲ?
ಮನೆ ಬೀಗದ್ಕೀನಾದ್ರೂ ಕೊಡೆ. ನೀನ್ ಬರುವತ್ಗೆ ಅಡುಗೆ ಮಾಡಿ ರಂಗೋಲೆ ಹಾಕಿ ತಾರ್ಸಿ ಗುಡ್ಸಿರ್ತೀನಿ.
ಅಲ್ಲ, ಮನೆಗೆ ನಮ್ಮನೆಗ್ ನೀನ್ ಓದಿಯಾ? ಆ? ನೋಡು, ಮನೆಗ್ ಬರ್ತಾ ಇರ್ಬೇಡ, ಮರ್ಯಾದೆ ರೈಟ್ ಹೇಳಿ ಹೋಯ್ತಾ ಇರೋ. ಹೆಂಗೋ ನೋಡಿ ನಮ್ಮ ಪೈಲ್ವಾನು.
ಅಯ್ಯೋ ಶಿವನೇ, ಸೋಮಲಿಂಗ ಪರಮಾತ್ಮ, ಊದುದನ್ನ ಬಿಟ್ಟು ಅದೇನೋ ಕಟ್ಕೊಂಡ್ರಂಗ ಆಯ್ತಲ್ಲಪ್ಪ ನನ್ ಬಾಳು. ಶಿವನೇ.
ಆ ನನ್ನ ಮಗನ್ ಜೊತೆ ಏನ್ ಮಾತಾಡ್ತಾ ಇದೀಯಾ? ಬಾ ಡಾರ್ಲಿಂಗ್, ಕಮಾನ್ ಚಿನ್ನ.
ಆಹಾ. ಅಯ್ಯೋ ಅಲ್ಲ, ಆನ್ ಮಗನ್ ಮದ್ದನ ಮಾಡ್ಕೊಂಡು ಪಾಪ ಹೆಂಗೋಯ್ತ ನೋಡ್ಲದು. ಆ? ನೀನೇನೇ ಹೇಳ, ಇನ್ಮೇಲೆ ನೀನೇ ರಾಜ, ನಾನೇ ರಾಣಿ.